ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸ್ತಾ ಇದೆ. shivamogga ದಲ್ಲೂ Congress ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯಾದ್ಯಂತ Congress ನಾಯಕರು ಮತ್ತು ಕಾರ್ಯಕರ್ತರು ಗೌರವಾನ್ವಿತ ರಾಜ್ಯಪಾಲರ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನಾಡ್ತಾ ಇದ್ದಾರೆ. ತಕ್ಷಣ ಅವರನ್ನ ಬಂಧಿಸುವಂತೆ ಬಿಜೆಪಿ ಜಿಲ್ಲಾಧ್ಯಕ್ಷ ಮೇಘರಾಜ್ ಟಿಡಿ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಎದುರು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. Congress ಶಾಸಕರ ವಿರುದ್ಧ ಘೋಷಣೆ ಹಾಕಿದ್ರು. ಐವಾನ್ ಡಿಸೋಜಾ ರಾಜ್ಯಪಾಲರ ವಿರುದ್ಧ ಪ್ರಚೋದನಾಕಾರಿ ಹೇಳಿಕೆ ನೀಡಿದ್ದಾರೆ. ಸಚಿವ ಜಮೀರ್ ಅಹ್ಮದ್ ಕಾನೂನು ವ್ಯವಸ್ಥೆಯ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾರೆ. ಸಚಿವ ಕೃಷ್ಣ ಬೈರೇಗೌಡ ಕೂಡ ಅವಾಚ್ಯ ಶಬ್ದ ಬಳಕೆ ಮಾಡಿದ್ದಾರೆ. ಇವೆಲ್ಲರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಬಿಜೆಪಿ ನಾಯಕರು ಮನವಿ ಸಲ್ಲಿಕೆ ಮಾಡಿದ್ರು.
ಮಾಧ್ಯಮದ ಸ್ನೇಹಿತರೆ, ವಾಲ್ಮೀಕಿ ಹಗರಣ, ವಾಲ್ಮೀಕಿ ನಿಗಮದ ಹಗರಣ, ಮೂಲ ವ್ಯವಹಾರ. ನನ್ನ ಹೆಂಡತಿಗೆ ಸೌಜನ್ಯ ಕೇಳಿಲ್ಲ, ನಾನ್ ತಪ್ಪೇ ಮಾಡಿಲ್ಲ, ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದೆ ಅಪರಾಧ. ನಾನ್ ಕೈ ಸಿದ್ದರಾಮಯ್ಯ ಅವನ ಚೇಲಾರುಗಳ ಮುಖಾಂತರ ಕ್ಯಾಬಿನೆಟ್ ಮಂತ್ರಿಗಳು ತುಂಬಾ ಪೋಖರಿ ರೀತಿ ಮಾತಾಡ್ತಾ ಇದ್ದಾರೆ. ಸಂವಿಧಾನದ ಬಗ್ಗೆ ಪಾಠ ಹೇಳ್ತಕ್ಕಂಥ Congress ಸಂವಿಧಾನದ ಬಹುಶಃ ಪ್ರಭ Congress ಹೋಗಿ ಒಬ್ಬ ಮಂತ್ರಿ ನಾಗೇಂದ್ರನಿಂದ ರಾಜೀನಾಮೆ ಕೊಡಿಸಿ ತಂದೆಲ್ಲ ಬಹಳ ಕಪ್ಪು ಚುಕ್ಕಿಯೇ ಇಲ್ಲ ಅಂತ ಹೇಳ್ತಾ ಇದ್ರು. ಮೈ ಮೇಲೆ
ತಾವೇನು ಶಾಂತಿಯುತವಾಗಿ ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಆ, ಈ ವಿಚಾರವಾಗಿ ನಮಗೆ ಮೆಮೊರಂಡಮ್ ಸಹಿತ ತಾವು ಕೊಟ್ಟಿರ್ತೀರಾ. ತಮ್ಮ ಏನು ವಿಚಾರಗಳಿದೆ, ತಮ್ಮ ಏನು ಅನುಭವಗಳಿದೆ, ಮತ್ತೆ ನಾವೇನು ತಾವೇನು ಮನವಿ ಕೊಟ್ಟಿದ್ದೀರಾ.
ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸ್ತಾ ಇದೆ. shivamogga ದಲ್ಲೂ Congress ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯಾದ್ಯಂತ Congress ನಾಯಕರು ಮತ್ತು ಕಾರ್ಯಕರ್ತರು ಗೌರವಾನ್ವಿತ ರಾಜ್ಯಪಾಲರ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನಾಡ್ತಾ ಇದ್ದಾರೆ. ತಕ್ಷಣ ಅವರನ್ನ ಬಂಧಿಸುವಂತೆ ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯಂತ ನಡೆಸಿದಂತಹ ಕಾರ್ಯಕರ್ತರು ಶಾಸಕರ ವಿರುದ್ಧ ಘೋಷಣೆಯನ್ನ ಹಾಕಿದ್ರು. ಐವಾನ್ ಡಿಸೋಜಾ ರಾಜ್ಯಪಾಲರ ವಿರುದ್ಧ ಪ್ರಚೋದನಕಾರಿ ಹೇಳಿಕೆ ನೀಡಿದ್ದಾರೆ. ಸಚಿವ ಜಮೀರ್ ಅಹಮದ್ ಕಾನೂನು ವ್ಯವಸ್ಥೆಯ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾರೆ. ಸಚಿವ ಕೃಷ್ಣ ಬೈರೇಗೌಡ ಕೂಡ ಅವಾಚ್ಯ ಶಬ್ದ ಬಳಕೆ ಮಾಡಿದ್ದಾರೆ. ಇವರೆಲ್ಲರ ವಿರುದ್ಧವೂ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಬಿಜೆಪಿ ನಾಯಕರು ಮಳೆಯ ನಡುವೆ ಕೂಡ ಮನವಿಯನ್ನ ಸಲ್ಲಿಸಿ ಪ್ರತಿಭಟನೆಯನ್ನ ನಡೆಸಿದ್ರು.
ನಾವು ರಾಜೀನಾಮೆ ಕೇಳೋದೇ ತಪ್ಪು, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ತಪ್ಪು ಅಂತ ಹೇಳಿ ಸಾರ್ವಜನಿಕವಾಗಿ ಭಾಸವಾಗುವ ಹಾಗೆ ಕೃತಕ ಹೋರಾಟವನ್ನ Congress ನಿರ್ಮಾಣ ಮಾಡ್ತಾ ಇದೆ. ಇದು ಕೃತಕ ಹೋರಾಟ ಅಲ್ಲ. ಬಿಜೆಪಿಯ ಕಾರ್ಯಕರ್ತರು, ಸಾರ್ವಜನಿಕರು ರಾಜ್ಯಕ್ಕಾಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಪ್ರತಿಭಟಿಸಿ ಸ್ವಯಂ ಪ್ರೇರಿತವಾಗಿ ಹೋರಾಟಕ್ಕಿಳಿದಿರ್ತಕ್ಕಂಥ ಹೋರಾಟ ಇದು. ಇದಕ್ಕೆ ಮಾನ್ಯ ಮಾಡಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು, ತನ್ಮೂಲಕ ಪಾರದರ್ಶಕ ತನಿಖೆಗೆ ಅವಕಾಶ ಕೊಡಬೇಕು. ಒಂದೊಮ್ಮೆ ನೀವೇನಾದರೂ ನಿರಪರಾಧಿ, ನೀವು ಮೂಡ ಸೈಟನ್ನ ಹೊಡೆದಿಲ್ಲ, ವಾಲ್ಮೀಕಿ ಹಗರಣದಲ್ಲಿ ದುಡ್ಡನ್ನ ತಿಂದಿಲ್ಲ, Congress ಚುನಾವಣೆಯನ್ನ ಸರ್ಕಾರದ ದುಡ್ಡಲ್ಲಿ ಮಾಡಿಲ್ಲ ಅಂತ ಹೇಳಿ ಸಾಬೀತಾದ್ರೆ ನಂತರದಲ್ಲಿ ಜನತಾ ನ್ಯಾಯಾಲಯದಲ್ಲಿ ತೀರ್ಮಾನ ಮಾಡಲಿ ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಈ ರೀತಿಯ ಹೋರಾಟಕ್ಕೆ ಕರೆ ಕೊಟ್ಟಾಗ ವಿಶೇಷವಾಗಿ shivamogga ನಗರದ ಕಾರ್ಯಕರ್ತರು ಮೋಹನ್ ರೆಡ್ಡಿ ಅವರ ನೇತೃತ್ವದ ತಂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಸೇರಿ ಈ ಹೋರಾಟಕ್ಕೆ ಶಕ್ತಿಯನ್ನ ತುಂಬಿದ್ದಾರೆ. ಅವರಿಗೆ, ಆ ತಂಡಕ್ಕೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗತಕ್ಕಂತ Congress ಸರ್ಕಾರ ಅತಿ ಶೀಘ್ರವಾಗಿ ತೊಲಗಬೇಕು ಅಂತ ಹೇಳಿ ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ನಾವೆಲ್ಲ ಜಮಾವಣೆಗೊಂಡಿದ್ದೀವಿ ಸ್ನೇಹಿತರೆ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಯಾವ ಹಂತಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ನೇರವಾಗಿ ಡ್ರಾ ಮಾಡುವಂತ ಸ್ಥಿತಿಗೆ ಸರ್ಕಾರ ತಲುಪ್ತಾ ಇದೆ ಅಂತ ಹೇಳಿದ್ರೆ ನಾಚಿಕೆಗೇಡಿನ ಸಂಗತಿ ಅಂತ ಹೇಳೋದಕ್ಕೆ ಬಯಸ್ತೀನಿ ಸ್ನೇಹಿತರೆ. ನೂರ ಎಂಬತ್ತೇಳು ಕೋಟಿ ಹಣ ಇವತ್ತು ದುರುಪಯೋಗ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೊಂಬತ್ತು ಕೋಟಿ ಮಾತ್ರ ಅಂತ ಹೇಳಿ ಸಿದ್ದರಾಮಯ್ಯದವರು ನೀವು ಶಾಸನಸಭೆಯಲ್ಲಿ ಹೇಳ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಅಂದ್ರೆ ನೇರವಾಗಿ ಈ ಹಣವನ್ನ ನಾವು ಡ್ರಾ ಮಾಡಿ ನಮ್ಮ ಸಚಿವರಿಗೆ, ಶಾಸಕರಿಗೆ ಕಾರನ್ನ ಖರೀದಿ ಮಾಡಿದೀವಿ, ಚುನಾವಣೆಗೆ ದುರುಪಯೋಗ ಮಾಡ್ಕೋತಾ ಇದೀವಿ, ನಾವು ವೈಭವವನ್ನ ಮಾಡೋದಕ್ಕೆ ಈ ಹಣವನ್ನ ಡ್ರಾ ಮಾಡ್ಕೊಂಡಿದೀವಿ ಅಂತ ಹೇಳ್ತಾ ಇದ್ರಲ್ಲ, ನಿಮಗೆ ನಾಚಿಕೆ ಆಗ್ತಾ ಇಲ್ವಾ ನಿಮಗೆ? ಯಾರಪ್ಪನ ಮನೆ ಹಣ ಅಂತ ಹೇಳಿ ಭಾವಿಸ್ತೀರಿ ಸಿದ್ದರಾಮಯ್ಯನವರ ಈ ಹಣ?
ವ್ಯವಸ್ಥೆಗಳನ್ನು ನೋಡ್ಕೊಳ್ಳಿಕ್ಕೆ ಮತ್ತೆ ಹಣ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ನಿಮಗೆ ನಿಜವಾಗ್ಲೂ ಕೂಡ ಸರ್ಕಾರವನ್ನು ಮಾಡಲಿಕ್ಕೆ ಯೋಗ್ಯತೆ ಇಲ್ಲ. ಬಡವರ ರಕ್ತವನ್ನು ಹೀರ್ತಾ ಇರುವಂತ ಕೆಲಸಕ್ಕೆ ತಾವು ಕೈ ಹಾಕಿದ್ದೀರಾ. ಮೂಡಾದ ಹಗರಣದಿಂದ ನಿಮ್ಮ ಬಾ ನಿಮ್ಮ ಮಾಡುವಂತ ಎಲ್ಲ ಅನ್ಯಾಯವಾದಂತ ಕಾನೂನುಗಳಿಗೆ ವಿರುದ್ಧವಾಗಿ ಮಾಡಿದಂತ ಸಂಗತಿಗಳೇನಿದೆ ಅದೆಲ್ಲವೂ ಕೂಡ ಇವತ್ತು ಬಯಲಾಗ್ತಾ ಇದೆ. ನಿನ್ನೆ ಒಂದು ಮಾತನ್ನು ಹೇಳಿದ್ರು, ದತ್ತಾತ್ರೇಯ ಅದನ್ನು ನೆನಪು ಮಾಡಿದ್ರು. ಇವತ್ತು ದತ್ತಾತ್ರೇಯ ಅಂತ ನೆನಪು ಮಾಡಿದ್ರು, ನಮ್ಮ ಅಶೋಕ್ ನಾಯಕರು ಅದನ್ನ ಉಲ್ಲೇಖ ಮಾಡಿದ್ರು. ಪಾದ ತೊಳೆದು ಪೂಜೆ ಮಾಡ್ತಾನೆ ಅಂತ ಹೇಳಿದ್ರೆ, ಯಾಕೆ ಹೇಳಿದ್ದೇನೆ ಅಂತ ಹೇಳಿದ್ರೆ, ಆ ಜನ್ಮದಲ್ಲಿ ಪಾದ ತೊಳೆಯುವಂತ ಪರಿಸ್ಥಿತಿ ನಿರ್ಮಾಣ ಆಗೋದಿಲ್ಲ, ಅಷ್ಟೊಂದು ಭ್ರಷ್ಟಾಚಾರವನ್ನು ತಾವು ಮಾಡಿದ್ದೀರಾ.
ಆ ವಿಶ್ವಾಸ ನಮಗಿದೆ. ಅದಕ್ಕೋಸ್ಕರ ಆ ಮಾತುಗಳನ್ನು ನಾವು ಹೇಳಿದ್ದೇವೆ. ಆ ಮಾತುಗಳು ಅದಕ್ಕೋಸ್ಕರ ನಾವು ಹೇಳಿದ್ದೇವೆ. ಅಷ್ಟು ಕಾನ್ಫಿಡೆನ್ಸ್ ಇದೆ ನಮಗೆ, ಅಷ್ಟು ಕಾನ್ಫಿಡೆನ್ಸ್ ಇದೆ. ನೀವು ಭ್ರಷ್ಟಾಚಾರದ ಹಗರಣದಿಂದ ಹೊರಗಡೆ ಬರಕ್ ಸಾಧ್ಯವೇ ಇಲ್ಲ. ಆ ಕೂಪದಲ್ಲಿ ಮುಳುಗಿ ತೇಲಾಡ್ತಾ ಇದ್ದೀರಾ ನೀವು, ಮುಳುಗಿ ಹೋಗ್ತಾ ಇದ್ದೀರಾ ನೀವು Congress ಇನ ನೇತೃತ್ವ. ಹಾಗಾಗಿ ಬಂಧುಗಳೇ, ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ, ನಿಮಗೆ ಗೊತ್ತಿರಲಿ.
ಇಡೀ ನಮ್ಮ ದೇಶದ ಜನ, ರಾಜ್ಯದ ಜನ ಅನುಮಾನಾಸ್ಪದದಿಂದ ನಿಮ್ಮ ಭ್ರಷ್ಟಾಚಾರದ ಬಗ್ಗೆ ನೋಡ್ತಾ ಇದ್ದಾರೆ. ಅದನ್ನ ಕಾನೂನು ಚೌಕಟ್ಟಲ್ಲಿ ಎದುರಿಸಬೇಕು ಅಂತ ಇವತ್ತಿನ ನಮ್ಮ ಹೋರಾಟದ ಒಂದು ಮುಖಾಂತರ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ, ರಾಷ್ಟ್ರಪತಿಗೆ ನಾವು ವಿನಂತಿಯನ್ನ ಮಾಡ್ಕೊಂತ ಆದಷ್ಟು ಬೇಗ ಆ ಕುರ್ಚಿಯನ್ನ ಖಾಲಿ ಮಾಡಿ ಶು- ಶುದ್ಧವಾಗಿದ್ದಂತ ವ್ಯಕ್ತಿಗಳನ್ನ ಕೂರಿಸಿ ಈ ನಾಡಿಗೆ ನ್ಯಾಯಯುತವಾದಂತ ಸರ್ಕಾರವನ್ನ ಕೊಡಬೇಕು ಅಂತ ಇವತ್ತು ಬಿಜೆಪಿ ಒಂದು ಹೋರಾಟದ ಒಂದು ಮನವಿಯನ್ನ ಜಿಲ್ಲಾಧಿಕಾರಿ ಕೊಡ್ತಾ ನಮ್ಮ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಬುಟ್ಟಿಯಲ್ಲಿ ಹಾವಿದೆ ಅನ್ಕೊಂಡು ನಿಮ್ಮ ಆ ಹಗರಣ ಬಿಸ್ತೀನಿ, ಈ ಹಗರಣ ಬಿಸ್ತೀನಿ ಅಂತ ಹೇಳಿ ಬಿಜೆಪಿಯ ಹೋರಾಟವನ್ನ ತಡಿಲಿಕ್ಕೆ ಎಲ್ಲ ರೀತಿಯಂತ ಷಡ್ಯಂತ್ರವನ್ನು ತಾವೇನ್ ಮಾಡಿದ್ರಿ. ಇವತ್ತಿಡೀ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ನಮ್ಮ ಹೋರಾಟಕ್ಕೆ ಯಶಸ್ಸು ಸಿಕ್ಕೇ ಸಿಗುತ್ತೆ ಅನ್ನಕ್ಕೆ ವರುಣರಾಯನ ಒಂದು ಕೃಪೆ, ನಾಲ್ಕನೇ ಮಳೆ ಬರೋ ಮುಖಾಂತರ ಈ ಹೋರಾಟಕ್ಕೆ ಆಶೀರ್ವಾದ ಮಾಡಿದ್ದಾನೆ. ಕಾರ್ಯಕರ್ತರು ಬಿಸಿಲಿಗೆ, ಮಳೆಗೂ, ಚಳಿಗೂ ಕೂಡ ಜಗ್ಗಲ್ಲ ಅನ್ನುವಂತ ಸಂದೇಶವನ್ನು ಕೊಟ್ಟಂತ ನಮ್ಮ shivamogga ಕ್ಷೇತ್ರದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಹೃತ್ಪೂರ್ವಕವಾಗಿ ಮೊದಲನೇ ನಾನು ಅಭಿನಂದನೆಯನ್ನು ತಿಳಿಸ್ತಾ ಇದ್ದೇನೆ. ಮುಖಾಂತರ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ, ರಾಷ್ಟ್ರಪತಿಗೆ ನಾವು ವಿನಂತಿಯನ್ನು ಮಾಡ್ಕೊಂಡು.